ಬನ್ನಿ, ನಮ್ಮೂರ ಮೊಹರಂ ಯಾವ ಥರ ಜೋರಾಗಿದೆ ಅಂತ ತೋರಿಸ್ತೀನಿ. ಇವರೆಲ್ಲ ನಮ್ಮ ಉಡಾಳ್ ದೋಸ್ತರು. ನೈಟ್ ಎಲ್ಲ ಫುಲ್ ಬಣ್ಣ ಹಚ್ಚಿ ಡೆಕೋರೇಷನ್ ಮಾಡಿ.
Friendship religion, friendship emotion, friendship solution ಅನ್ನುವಂತ.
ಇವರಿಗೆಲ್ಲ ಈ ಹಬ್ಬನ ಯಾವ ಥರ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ದೊಡ್ಡ ತಲೆನೋವು ಆಗಿಬಿಟ್ಟಿತ್ತು. ಮತ್ತು ಈ ಕಡೆ ಎಲ್ಲ ಊಟದ ವ್ಯವಸ್ಥೆ ಇತ್ತು. ಬಂದು ಹೋದವರೆಲ್ಲ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಊಟದ ವ್ಯವಸ್ಥೆ ಮಾಡಿಸಿದ್ವಿ. ಇದು ನಮ್ಮ ಹಬ್ಬದ welcome board. ಸುತ್ತಮುತ್ತ ಜನ ಎಲ್ಲ, ನಮ್ಮೂರಿನ ಜನ ಎಲ್ಲ ಇಲ್ಲೇ ಸೇರ್ಕೊಂಡಿದ್ರು. ಇದು ಊಟದ ವ್ಯವಸ್ಥೆ. ಬಂದವರು ಯಾರು ಹಾಗೆ ಹೋಗ್ಬಾರ್ದು ಅಂತ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಫುಲ್ ವ್ಯವಸ್ಥೆ ಮಾಡಿಸಿದ್ವಿ.